ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಇದೀಗ ಹೆಡ್ಲೈನ್ಸ್. ಬಿಸಿ ರೋಡಿನ ಆಡಳಿತ ಸೌಧದ ಕಚೇರಿಯಲ್ಲಿ ಇಂದು ಫುಲ್ ರಶ್. ರೇಷನ್ ಕಾರ್ಡ್ ಪಡೆಯಲು ಸರತಿ ಸಾಲಿನಲ್ಲಿ ನಿಂತ 300ಕ್ಕೂ ಹೆಚ್ಚು ಜನ. ಬಿಸಿ ರೋಡಿನ ಆಡಳಿತ ಸೌಧದ ಕಚೇರಿಯಲ್ಲಿ ಇಂದು ರೇಷನ್ ಕಾರ್ಡ್ ವಿತರಿಸಲಾಯಿತು. ಸುಮಾರು 300 ಜನ ಕಾರ್ಡ್ ಪಡೆಯುವ ಉದ್ದೇಶದಿಂದ ಕಚೇರಿಗೆ ಆಗಮಿಸಿ ಸರತಿ ಸಾಲಿನಲ್ಲಿ ನಿಂತಿದ್ದರು. ತಿದ್ದುಪಡಿ, ಹೆಸರು ಸೇರ್ಪಡೆ, ರದ್ದು ಮತ್ತು ವಾಸ್ತವ್ಯದ ಬದಲಾವಣೆಗಾಗಿ ಸರ್ಕಾರ ಅವಕಾಶ ನೀಡಿ ಖಾಸಗಿ ಗ್ರಾಮ ಒನ್ಗಳಲ್ಲಿ ಅರ್ಜಿಯನ್ನು ಸ್ವೀಕರಿಸಲು ಅವಕಾಶ ನೀಡಿತ್ತು. ಹೀಗೆ ನೀಡಿದ ಅರ್ಜಿಯನ್ನು ಮತ್ತು ದಾಖಲೆಗಳನ್ನು ಅಧಿಕಾರಿಗಳು ಪರಿಶೀಲಿಸಿ ಕಂದಾಯ ಇಲಾಖೆಯ ಆಹಾರ ಶಾಖೆಯಲ್ಲಿ ರೇಷನ್ ಕಾರ್ಡ್ ನೀಡಲಾಗುತ್ತಿತ್ತು. ಸುಮಾರು 300 ಜನರಿಗೆ ರೇಷನ್ ಕಾರ್ಡ್ ಪಡೆಯುವ ಕಚೇರಿಗೆ ಬರುವಂತೆ ಟೋಕನ್ ನೀಡಿದ್ದು, ಶುಕ್ರವಾರ ಶನಿವಾರ ರಜೆಯಾದ ಕಾರಣ ಎಲ್ಲರೂ ಇಂದು ಬಂದಿದ್ದಾರೆ. ತಿದ್ದುಪಡಿ, ಹೆಸರು ಸೇರ್ಪಡೆಗಾಗಿ ಇನ್ನೂ ಒಂದು ತಿಂಗಳ ಕಾಲ ಅವಕಾಶ ನೀಡುವಂತೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಂ ತುಂಗಪ್ಪ ಬಂಗೇರ ಒತ್ತಾಯ ಮಾಡಿದ್ದಾರೆ.
ಜನರ ಕಾರ್ಡ್ಗಳನ್ನು ನೋಂದಣಿ ಮತ್ತು ರದ್ದುಪಡಿಸುವಂಥದ್ದು ಕಾರ್ಯಕ್ರಮ ಸರ್ಕಾರ ಆದೇಶ ಮಾಡಿದೆ. ಆದರೆ ಈಗ ಎಲ್ಲ ತಾಲೂಕಿನಲ್ಲಿ ಭಾಳಷ್ಟು ಜನ ಸೇರ್ತಾ ಇದ್ದಾರೆ. ಇದನ್ನು ಮುಂದುವರಿಸಬೇಕು, ಕನಿಷ್ಠ ಒಂದು ತಿಂಗಳಾದರೂ ಮುಂದುವರಿಸಬೇಕಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಬ್ರಿಟಿಷ್ ಕಾಲದಲ್ಲಿ ನಡೆದ ಯಕ್ಷಗಾನದ ಆಮಂತ್ರಣ ಪತ್ರಿಕೆಯೊಂದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಶ್ರೀ ಕದ್ರಿ ಮಂಜುನಾಥೇಶ್ವರ ಭಂಡಾರದ ಮೇಳದವರಿಂದ ಇಂದ್ರಕಿಲಕ ಕೃಷ್ಣಾರ್ಜುನ ಕಾಳಗ ಪ್ರಸಂಗವನ್ನು ಪ್ರಸ್ತುತಪಡಿಸಿದ ಆ ಕಾಲದ ಟಿಕೆಟ್ ದರ, ಕಲಾವಿದರ ಪರಿಚಯ, ಪಾನೀಯ, ತಿಂಡಿ ತಿನಿಸುಗಳ ಬಗೆಗಿನ ಮಾಹಿತಿಯನ್ನು ಒಳಗೊಂಡ ಆಮಂತ್ರಣ ಪತ್ರಿಕೆ ಇದಾಗಿದೆ. 17/4/1941ರ ಇಸವಿಯಲ್ಲಿ ನಡೆದ ಯಕ್ಷಗಾನದ ಬಗ್ಗೆ ಮಾಹಿತಿ ಇದರಲ್ಲಿ ನಮೂದಾಗಿದೆ. ಪುತ್ತೂರು ಸಮೀಪದ ಕಬಕ ಎಂಬಲ್ಲಿ ಮೈದಾನದಲ್ಲಿ ಹಾಕಿರುವ ಭವ್ಯವಾದ ಥಿಯೇಟರ್ನಲ್ಲಿ ನಡೆದಿದೆ ಎಂಬುದರ ಬಗ್ಗೆ ಸಾಕ್ಷಿಯಾಗಿದೆ.
Bhadra Electronics Furnitures and Home Appliances, Navin Madantyar.
Budget ಪೂರ್ವಭಾವಿ ಸಭೆ ಬಂಟ್ವಾಳ ಪುರಸಭೆಯ ಸಭಾಂಗಣದಲ್ಲಿ ನಡೆಯಿತು. ಅಧ್ಯಕ್ಷ ಬಿ ವಾಸು ಪೂಜಾರಿ ಮಾತನಾಡಿ, ಬಂಟ್ವಾಳ ಪುರಸಭೆಯ ಮುಂದಿನ ಬಜೆಟ್ಗೆ ನಾಗರಿಕರ ಸಲಹೆ ಸೂಚನೆ ನೀಡಬೇಕು ಎಂದರು. ಸಾಮಾಜಿಕ ಕಾರ್ಯಕರ್ತೆ ವಸಂತಿ ಗಂಗಾಧರ ಮಾತನಾಡಿ, ಪುರಸಭೆ ವ್ಯಾಪ್ತಿಯಲ್ಲಿ ಅಂಗನವಾಡಿ ದುರಸ್ತಿಗೆ ಹಾಗೂ ಮಕ್ಕಳಿಗೆ ಆಟದ ಮೈದಾನ ನಿರ್ಮಾಣಕ್ಕಾಗಿ ಮನವಿ ನೀಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಅಧಿಕಾರಿ ಲೀನಾ ಬ್ರಿಟೋ, ಇಂಜಿನಿಯರ್ ಡೆಮಿನಿಕ್ ಡಿಮೇಲೋ, ಅಕೌಂಟೆಂಟ್ ಹರ್ಷಿತಾ ಉಪಸ್ಥಿತರಿದ್ದರು.
ಈಗ ಮೇಲೆ ಮೇಲೆ ಮಣ್ಣಿಟ್ಟರೆ ಆ ಸ್ಲ್ಯಾಬ್ ಸರಿ ನಿಲ್ಲಿಕ್ಕೆ ಸಾಧ್ಯ ಉಂಟಾ? ಅಡಿ ಗಟ್ಟಿ ಇದ್ದರೆ ಮಾತ್ರ ಒಂದು ಸ್ಲ್ಯಾಬ್ ನಿಲ್ಲಿಕ್ಕೆ ಸಾಧ್ಯ. ಈಗ ಸಾಧ್ಯ ಉಂಟಾ? ಅದನ್ನು ಸರಿ ಮಾಡಬೇಕಂತೇಳಿ ತಮ್ಮಲ್ಲಿ ಪ್ರಥಮ ಕೇಳಿಕೊಳ್ತಾ ಇದ್ದೇನೆ.
ನಾನು ನಮ್ಮ ಸಂಚಯಗಿರಿಯಲ್ಲಿರುವ ಒಂದು ಇಡೀ ನಮ್ಮ ಬಂಟ್ವಾಳದ ಪುರಸಭೆಗೆ ಒಂದು ಹೆಸರು ತರುವಂತ ಒಂದು ಸಂಸ್ಥೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಯಾರು ಒಪ್ಪಿದ್ರು ಒಪ್ಪದೇ ಇಲ್ಲದಿದ್ರು ರಾಣಿ ಅಬ್ಬಕ್ಕ ತುಳು ಅಧ್ಯಯನ ಕೇಂದ್ರ ಅಂತೇಳಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡು ವಿದೇಶಿ ವಿದ್ವಾಂಸರು ಸಂಶೋಧನೆಗಾಗಿ ಅಲ್ಲಿ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಅಲ್ಲಿಯ ನಮ್ಮ ಮಾರ್ಗದ ಸಮಸ್ಯೆ ನೋಡಿದ್ರೆ, ಕನಿಷ್ಠ ನಮ್ಮ ಏನು ಆ ಸೆಟ್ಬ್ಯಾಕ್ ಏನು ಬಿಡಬೇಕು ಅಂತ ಒಂದು ಕ್ರಮ ಇದೆಯೋ ಅದನ್ನು ಉಲ್ಲಂಘನೆ ಮಾಡಿಕೊಂಡು ಮಾರ್ಗದಲ್ಲೇ ಕಲ್ಲಿಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದು ಸಮಸ್ಯೆ. ಜನಸಂಖ್ಯೆ ಜಾಸ್ತಿ ಆದ ಹಾಗೆ, ವಾಹನಗಳ ಓಡಾಟ ಜಾಸ್ತಿ ಆದ ಹಾಗೆ.
ಇವಿಷ್ಟು ಈ ದಿನದ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ ನಮ್ಮ ನ್ಯೂಸ್.